ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ನಿನ್ನೆ ಹಳಕಟ್ಟಿಯವರನ್ನ ಕುರಿತಾಗಿ ಮಾತನಾಡಿದ್ದೆ. ಸಂಜೆ ರಾತ್ರಿ ರೇಡಿಯೋನಲ್ಲಿ ಅವರದೇ ಸಂದರ್ಶನ ಹಾಕಿದ್ರು. ಅವರ ಜನ್ಮದಿನದ ನಿಮಿತ್ತವಾಗಿ 58ನೇ ಇಸ್ವಿಯಲ್ಲಿ ನಡೆಸಿರ್ತಕ್ಕಂತಹ ಸಂದರ್ಶನ ಅದು ಕೂಡ ಯೂಟ್ಯೂಬ್ಗೆ ಅಪ್ಲೋಡ್ ಆಗತ್ತೆ ಅಂತ ಅನ್ಸುತ್ತೆ. ಮಾಡಿದ್ದಾರೆ, ಅದು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಇನ್ನು ನಮ್ಮ ಶಿವಬಸವ ಸ್ವಾಮಿಗಳು ಧರ್ಮದ 11 ಲಕ್ಷಣಗಳನ್ನ ಹೇಳಿ ಅಂತ ಕೇಳಿದ್ದಾರೆ. ಇವತ್ತು ಅವುಗಳನ್ನೇ ನೋಡ್ಬಿಡೋಣ. ಧರ್ಮದ ಮೊದಲನೇ ಲಕ್ಷಣ ಅಂದ್ರೆ ಸಿದ್ಧಾಂತ. ಸಿದ್ಧಾಂತ ಅಂತಂದ್ರೆ ಮೆಟಾಫಿಸಿಕ್ಸ್. ಫಿಸಿಕ್ಸ್ ಅಂದ್ರೆ ನಿಮಗೆಲ್ಲ ಗೊತ್ತು, ಭೌತಶಾಸ್ತ್ರ, ಪಂಚಭೂತಗಳ ಬಗ್ಗೆ, ಅದರಲ್ಲೂ ವಿಶೇಷವಾಗಿ ಆಕಾಶದ ಬಗ್ಗೆ. ಇವಾಗ ಅದರಲ್ಲೂ ಬಹಳ ಬೇರೆ ಬೇರೆ ಶಾಖೆಗಳಾಗಿದೆ ಭೌತಶಾಸ್ತ್ರದಲ್ಲೂ ಕೂಡ. ಅದಿರಲಿ, ಇದು ಮೆಟಾಫಿಸಿಕ್ಸ್ ಅಂದ್ರೆ ಫಿಸಿಕ್ಸ್ಗೆ ಯಾವುದನ್ನ ವಿವರಣೆ ಮಾಡ್ಲಿಕ್ಕೆ ಆಗಲ್ವೋ ಅದನ್ನ ಅರಿವಿನ ಕಣ್ಣಿನಿಂದ, ಜ್ಞಾನ ನೇತ್ರದಿಂದ ನೋಡಿ ತಿಳಿಸಿಕೊಡ್ತಕ್ಕಂಥದ್ದೇ ಸಿದ್ಧಾಂತ. ಅದರಲ್ಲಿ ಮುಖ್ಯವಾಗಿ ಬರ್ತಕ್ಕಂಥದ್ದು ಜೀವ, ಜಗತ್ತು, ಈಶ್ವರ. ಅಂದ್ರೆ ಈ ಜೀವ ಹೇಗ್ ಬಂತು ಜಗತ್ತಿಗೆ, ಮತ್ತೆ ಎಷ್ಟು ದಿವಸ ಅಥವಾ ಎಷ್ಟು ಮತ್ತೆ ಮತ್ತೆ ಬರ್ತಾನೆ ಇರ್ತದ ಇಲ್ವಾ, ಜಗತ್ತು ಹೇಗೆ ರಚನೆ ಆಯಿತು, ಜೊತೆ ಪರಮಾತ್ಮನ ವಿಷಯ. ಇವು ಬೇರೆ ಬೇರೆ ಧರ್ಮದಲ್ಲಿ ಬೇರೆ ಬೇರೆ ತರ ಇರುತ್ತೆ. ನಮ್ಮ ಬಸವ ಧರ್ಮದಲ್ಲಿ, ಲಿಂಗಾಯತ ಧರ್ಮದಲ್ಲಿ ಅಥವಾ ಶರಣ ಧರ್ಮ ಅಂತ ಕರೀರಿ, ಇಲ್ಲಿ ಇದಕ್ಕೆ ಸಿದ್ಧಾಂತಕ್ಕೆ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ ಇದು ಅಂತ ಹೇಳ್ತಾರೆ. ಶಕ್ತಿಯನ್ನು ಕೂಡಿಕೊಂಡಂತಹ ಪರಮಾತ್ಮನ ಮತ್ತು ಜಗತ್ತನ್ನ ನಿರಾಕರಿಸದೇ ಇರ್ತಕ್ಕಂತಹ ಸಿದ್ಧಾಂತ. ಹಾಗಂತ ಹೇಳಿ ಜಗತ್ತೇ ಎಲ್ಲವೂ ಸರ್ವಸ್ವ ಅಂತ ಹೇಳೋದಿಲ್ಲ. ಜಗತ್ತನ್ನ ಸಾಧನವನ್ನಾಗಿ ಬಳಸಿಕೊಂಡು ಪರಮಾತ್ಮನ ಕಡೆಗೆ ಹೋಗ್ಬೇಕು ಅನ್ನುವಂತಹ ಸಿದ್ಧಾಂತವನ್ನು ಮಂಡಿಸುತ್ತೆ ಇದು. ಇನ್ನು ಎರಡನೇದು ಸಾಧನೆ. ಈ ಸಿದ್ಧಾಂತವನ್ನು ಕಂಡುಕೊಂಡ ಮೇಲೆ ಅದನ್ನ ಪ್ರತಿಯೊಬ್ಬ ಸಾಧಕ, ಅದನ್ನು ಇಷ್ಟಪಡ್ತಕ್ಕಂತಹ ಅಥವಾ ಅನುಯಾಯಿ ಭಕ್ತ, ಅವನು ಅದನ್ನ ಪಡಿಬೇಕು, ಹೇಗೆ ಪಡಿಬೇಕು ಅಂತಕ್ಕಂಥದ್ದು. ಅದಕ್ಕೆ ಯೋಗ ಮಾರ್ಗ ಹೇಳ್ತಾರೆ ಭಾರತೀಯರು. ಅದರಲ್ಲಿ ಶರಣರು ಸಾಧನಾ ಪಥಕ್ಕೆ ತೋರಿಸುವಂಥದ್ದು ಶಿವಯೋಗ ಸಾಧನೆ. ಇಷ್ಟಲಿಂಗ ಪ್ರಧಾನವಾಗಿಟ್ಕೊಂಡು ಇಷ್ಟಲಿಂಗ ದೀಕ್ಷೆಯನ್ನು ಪಡ್ಕೊಂಡು ಶಿವಯೋಗ ಸಾಧನೆಯನ್ನು ಮಾಡುವಂಥದ್ದು ಎರಡನೇದು ಸಾಧನೆ. ಮೂರನೇದು ಸಂಸ್ಕಾರ. ಸಂಸ್ಕಾರ ಅಂತಂದಾಗ್ಲೇ ದೀಕ್ಷೆಯ ಬಗ್ಗೆ ಬರ್ತದೆ. ಪ್ರತಿಯೊಬ್ಬರು ಧರ್ಮಕ್ಕೆ ಪ್ರವೇಶ ತಗೋಬೇಕಾಗತ್ತೆ. ಪ್ರವೇಶ ಮಾಡುವಂಥದ್ದು ಅವರ ಪ್ರತಿಯೊಂದು ಧರ್ಮಕ್ಕೂ ಸ್ಥಾಪಿತ ಧರ್ಮ, ಅದರಲ್ಲೂ ವಿಶೇಷವಾಗಿ ಸ್ಥಾಪಿತವಲ್ಲದ ಧರ್ಮಗಳಿಗೂ ಇದೆ ಸಂಸ್ಕಾರ, ಧರ್ಮ ಪ್ರವೇಶ ಮಾಡೋಕ್ಕೆ. ಆದ್ರೆ ಅದು ಎಲ್ಲರಿಗೂ ಸಮಾನ ಪ್ರವೇಶ ಇರಲ್ಲ. ಈಗ ವೈದಿಕ ಧರ್ಮದಲ್ಲಿ ಜನಿವಾರವನ್ನು ಕೊಟ್ಟು ಅದು ದ್ವಿಜರನ್ನಾಗಿ ಮಾಡ್ತಾರೆ. ಆದರೆ ಅಲ್ಲಿ ಪ್ರತಿಯೊಬ್ಬರಿಗೂ ದ್ವಿಜತ್ವ ಬರಲ್ಲ. ಒಂದು ಜನಾಂಗಕ್ಕೆ ಮಾತ್ರ ದ್ವಿಜತ್ವ. ಬಾಕಿಯವರಿಗೆ ಏನವರಿಗೆ ಕ್ಷತ್ರಿಯರಿಗೆ ಜನಿವಾರ ಇರ್ಬೋದು ಅಂತ ಕಾಣುತ್ತೆ, ನನಗೆ ಗೊತ್ತಿಲ್ಲ. ವೈಶ್ಯರಿಗೆ ಇದೆಯೋ ಇಲ್ವೋ ಗೊತ್ತಿಲ್ಲ. ಅಥವಾ ಇತ್ತೀಚೆಗೆ ಶುರು ಆಗಿರ್ಬೋದು ಕೆಲವು ಸುಧಾರಣಾವಾದಿಗಳು. ಈಗ ದಯಾನಂದ ಸರಸ್ವತಿಗಳವರೆಲ್ಲ ಬಂದ್ಮೇಲೆ ಹೆಣ್ಮಕ್ಳಿಗೂ ಕೂಡ ಗಾಯತ್ರಿ ಮಂತ್ರ ಕೊಡಬೇಕು, ಜನಿವಾರ ಕೊಡಬೇಕು ಅಂತ ಮಾಡಿದರು. ಮತ್ತು ಜಾತಿ ಭೇದ ಮಾಡಬಾರ್ದು ಅಂತ ಹೇಳಿದ್ರು. ಅದಕ್ಕೆ ಅನೇಕ ಧರ್ಮಗಳ ಪ್ರಭಾವ ಇದೆ ಮತ್ತು ಅನಿವಾರ್ಯವಾಗಿ ಒಪ್ಕೊಂಡಿರ್ಬೋದು ಅವ್ರು. ಅಂದ್ರೆ ಇನ್ನ ನಮ್ಮ ಅಸ್ತಿತ್ವ ಹೊರಟೋಗುತ್ತೆ ಅನ್ನೋ ಕಾರಣಕ್ಕಾಗಿ. ಆದ್ರೆ ಮೂಲದಲ್ಲಿ ಅಲ್ಲಿ ಎಲ್ಲರಿಗೂ ಸಮಾನ ಒಂದು ಸಂಸ್ಕಾರ, ದೀಕ್ಷೆ ಇಲ್ಲ. ದೀಕ್ಷೆ ಒಂದು ಮುಖ್ಯ, ಒಟ್ಟು ಎಲ್ಲಾ ಧರ್ಮಕ್ಕೂ ದೀಕ್ಷೆ ಅನ್ನುವಂಥದ್ದು ಮುಖ್ಯ. ಇದೇ ಸಂಸ್ಕಾರ ಅಂತ ಕರೀತಾರೆ. ಆಮೇಲೆ ದರ್ಶನ, ನಾಲ್ಕನೇದು ದರ್ಶನ. ಅಂದ್ರೆ ಸಾಧನೆ ಮಾಡ್ತಾ ಇರ್ಬೇಕಾದ್ರೆ ಸಾಧಕನಿಗೆ ದರ್ಶನ ಉಂಟಾಗತ್ತೆ, ಅನುಭವಗಳುಂಟಾಗ್ತಾ ಹೋಗುತ್ತೆ, ಅವರದೇ ಆದಂತಹ ಅನುಭವಗಳಿರುತ್ತೆ. ಅದರಲ್ಲಿ ಚತುರ್ವಿಧ ಪದವಿಗಳು ಅಂತ ಬರುತ್ತೆ. ಸಾಂಪ್ರದಾಯಿಕವಾಗಿ ಶೈವರು ಮತ್ತು ವೈಷ್ಣವರು ಸಾಲೋಕ್ಯ, ಸಾಮೀಪ್ಯ, ಸಾರೂಪ್ಯ, ಸಾಯುಜ್ಯ ಅಂತ ಹೇಳಿ 4 ಪದವಿಗಳನ್ನ ಹೇಳ್ತಾರೆ. ಅದು ಒಂದೇ ಜನ್ಮದಲ್ಲಿ ಆಗ್ಬೇಕು ಅಂತ ಏನೂ ಇಲ್ಲ, ಅನೇಕ ಜನ್ಮಗಳನ್ನು ಧರಿಸ್ಬೋದು. ಆದ್ರೆ ಶರಣರು ಷಟಸ್ಥಲ ದರ್ಶನವನ್ನು ಹೇಳ್ತಾರೆ. ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ.
ಇದು ಚನ್ನಬಸವಣ್ಣವ್ರು ಹೇಳೋ ಪ್ರಕಾರ ಒಂದೇ ಜನ್ಮದಲ್ಲಿ ಸಾಧಿಸ್ಬೇಕು. ಅದು ಎಲ್ರಿಗೂ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದ್ರೆ ಜನ್ಮ ಜನ್ಮಗಳ ಜಂಜಡಕ್ಕೆ ಹೋಗ್ಬೇಡಿ. ಬಸವಣ್ಣವರೇ ಮೆಲ್ಲ ಮೆಲ್ಲನೆ ಭಕ್ತನಪ್ಪೆ, ಮೆಲ್ಲ ಮೆಲ್ಲನೆ ಮಹೇಶ್ವರನಪ್ಪೆ ಅಂದಾಗ ಚನ್ನಬಸವಣ್ಣ ಅದನ್ನು ಒಪ್ಪಲ್ಲ. ಮೆಲ್ಲ ಮೆಲ್ಲನೆ ಸಾಧಿಸ್ಕೊಳಕ್ ನೀನು ಏನು ಮರುಜೀವಣಿ ಕುಡ್ದಿದ್ಯನಪ್ಪ, ಅಮೃತ ಕುಡ್ದಿದ್ಯಾ ಗ್ಯಾರಂಟಿನ? ಅದಕ್ಕೆ ಹಂಗಾಗಲ್ಲ, ಒಂದ್ರೊಳಗಡೆ ಒಂದು ಇರುತ್ತೆ, ಸಾಧಿಸ್ಬೇಕು. ಅಂದ್ರೆ ಇಲ್ಲಿ ಇದರ ಅರ್ಥ ಒಂದೇ ಜನ್ಮದಲ್ಲಿ ಎಲ್ರಿಗೂ ಸಾಧನೆ ಆಗ್ಬಿಡುತ್ತೆ ಅಂತ ಅಲ್ಲ. ಅವರು ಮೂಲ ಪುರುಷರು. ಜೊತೆಗೆ ಆವಾಗ ಭಾರತ ದೇಶದಲ್ಲಿ ಕರ್ಮ ಸಿದ್ಧಾಂತದ ಪ್ರಚಾರ ಜೋರಾಗಿ ಎಲ್ಲ ಬಡತನಕ್ಕೆ, ಆಮೇಲಿಂದ ಏನು ಪ್ರತಿಯೊಂದು ಕಾರಣ ಅಂದ್ರೆ ಸಾಮಾಜಿಕ ದೋಷಗಳಿಗೆ ಕರ್ಮ ಸಿದ್ಧಾಂತನೇ ಕಾರಣ ಅಂತ ಹೇಳ್ಬಿಟ್ಟಿದ್ರು. ಹಾಗಾಗಿ ಕರ್ಮ ಸಿದ್ಧಾಂತವನ್ನ ಅತಿಯಾಗಿ ದುರುಪಯೋಗ ಮಾಡಿಕೊಂಡು ಶೋಷಣೆಗೆ ಬಳಸ್ತಿದ್ರು. ಅದಕ್ಕೋಸ್ಕರ ಅವ್ರು ಹೇಳಿದ್ರೆ ಹೊರತು ಜನ್ಮದ ಜಂಜಾಟದ ಬೇಡ ಅಂತ ಹೇಳಿ ಚಿಂತೆ ಮಾಡಬೇಡಿ ಅಂತ ಹೇಳಿದ್ರೆ ಹೊರತು ಜನ್ಮವೇ ಇಲ್ಲ ಅಂತ ಹೇಳಿಲ್ಲ. ಇದನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಬಹಳ ಜನ ಜನ್ಮ ಇಲ್ಲ ಅಂತ ತಿಳ್ಕೊಂಡ್ಬಿಡ್ತಾರೆ. ಅದು ಲಿಂಗಾಯತ ಧರ್ಮ, ಆ ಧರ್ಮ, ಈ ಧರ್ಮ ಅಲ್ಲ. ಪೂರ್ವಜನ್ಮ ಪುನರ್ಜನ್ಮ ಸಿದ್ಧಾಂತ ಇದೆ ಅನ್ನೋದನ್ನ ಶರಣರು ಒಪ್ಕೊಂಡಿದ್ದಾರೆ. ಬೇರೆ ಬೇರೆ ವಚನಗಳಲ್ಲಿ ಸಾಕಷ್ಟು ಕಡೆ ಬಳಸಿದ್ದಾರೆ. ಆದ್ರೆ ಅದರ ಗೊಡವೆಗೆ ಹೋಗ್ಬೇಡಿ, ಅಗತ್ಯ ಇಲ್ಲ. ನೀವು ಸಾಧನೆಯಲ್ಲಿ ನಿರತರಾಗ್ರಿ, ಮುಂದಿಂದ ಅದನ್ನ ಪರಮಾತ್ಮಗೆ ಬಿಟ್ಬಿಡಿ. ಇದು ದರ್ಶನ, ಅಂದ್ರೆ ಷಟಸ್ಥಲ ದರ್ಶನ ನಮ್ದು. ಇನ್ನು ವಿವರ ಅದು ಬೇರೆ ವಿವರ ಒಂದು ಹೇಳ್ತಾ ಹೋಗ್ತಿದ್ದೀನಿ ಸಿದ್ಧಾಂತದ ಬಗ್ಗೆ, ಆಮೇಲೆ ಒಂದೊಂದೇ ಒಂದೊಂದು ವಿವರ ನೋಡೋಣ. ಐದನೇದು ನೀತಿಶಾಸ್ತ್ರ. ನೀತಿಶಾಸ್ತ್ರ ಅಂದ್ರೆ ನಮ್ಮ ಮತ್ತು ಇತರೆ ಜೀವಿಗಳ, ಪ್ರಾಣಿಗಳಿರ್ಬೋದು ಅದು, ಆಮೇಲೆ ಜೊತೆಗೆ ಬೇರೆಯವ್ರ ಜೊತೆಗೆ ಮನುಷ್ಯ ಮನುಷ್ಯ ಹೇಗೆ ಬದುಕಬೇಕು, ಮನುಷ್ಯ ಪ್ರಾಣಿಗಳ ಜೊತೆಗೆ ಹೇಗಿರ್ಬೇಕು, ಇವಕ್ಕೆಲ್ಲ ಒಂದು ನೀತಿಶಾಸ್ತ್ರ ಅಂತ ಇರುತ್ತೆ, ಎಥಿಕ್ಸ್ ಅಂತ ಇರುತ್ತೆ. ಅದು ನಮ್ದು ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸ್ತಕ್ಕಂಥದ್ದು ನೀತಿಶಾಸ್ತ್ರ ಇದು. ಅಲ್ಲೂ ಕೂಡ ಅವರು ಹೇಳ್ತಾರೆ ಸರ್ವೇ ಜನಾಃ ಸುಖಿನೋ ಭವಂತು ಅಂದ್ರೆ ಅಲ್ಲಿ ಮನುಷ್ಯರಿಗೆ ಪ್ರಧಾನ ಸ್ಥಾನ. ಅಲ್ಲಿ ಇತರೆ ಪ್ರಾಣಿಗಳನ್ನ ತನ್ನ ಬಳಕೆಗೆ ಬಳಸ್ಕೊಳ್ಬಹುದು, ಕೊಲ್ಲಬಹುದು, ಯಾಗಯಜ್ಞಗಳಲ್ಲಿ ಕೊಲ್ತಿದ್ರು. ಆದ್ರೆ ಶರಣರು ಇದನ್ನ ಸ್ಟ್ರಿಕ್ಟ್ ಆಗಿ ಕಟ್ಟುನಿಟ್ಟಾಗಿ, ಸ್ವಲ್ಪ ದೂರನೇ ಹೋಗಿ ತೊಂದರೆ ಇಲ್ಲ, ಕಟ್ಟುನಿಟ್ಟಾಗಿ ಅದನ್ನ ನಿಷೇಧಿಸಿದ್ರು. ಅಂದ್ರೆ ಇದು ಯಾವ ಕಾರಣಕ್ಕೂ ಬೇಡ, ಕೊಲ್ಲುವ ಹಾಗಿಲ್ಲ, ಕೊಲ್ಲೋದಕ್ಕೆ ನಿನಗೆ ಅಧಿಕಾರವೇ ಇಲ್ಲ ಅಂತ ಹೇಳಿದ್ರು ನೀತಿಶಾಸ್ತ್ರ. ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸು, ದಯವೇ ಧರ್ಮದ ಮೂಲ. ಇನ್ನು ಮುಂದಿಂದು ಸಮಾಜಶಾಸ್ತ್ರ. ಅಂದ್ರೆ ತನ್ನ ಸಮಾಜದ ಬಂಧುಗಳ ಜೊತೆ ಹೇಗಿರ್ಬೇಕು, ಕೊಳು ಕೊಡೆ ಸಂಬಂಧ ಹೇಗಿರ್ಬೇಕು, ಅದನ್ನ ಪ್ರತಿಯೊಂದು ಧರ್ಮವು ಹೇಳ್ಬೇಕಾಗತ್ತೆ. ಅದು ಸಮಾಜಶಾಸ್ತ್ರ ಆರನೇದು. ಐದನೇ ನೀತಿಶಾಸ್ತ್ರ, ಆರನೇದು ಸಮಾಜಶಾಸ್ತ್ರ. ಏಳನೇದು ಅರ್ಥಶಾಸ್ತ್ರ. ಅಂದ್ರೆ ಹಣಕಾಸು, ಹಣವನ್ನು ಗಳಿಸೋದು ಹೇಗೆ, ಬಳಸೋದು ಹೇಗೆ. ಅದೇ ಕಾಯಿಕ ಸಿದ್ಧಾಂತ ಮತ್ತು ಕಾಯಿಕ ಮತ್ತು ದಾಸೋಹ ಸಿದ್ಧಾಂತದ ಮೂಲಕ ನಮ್ಮ ಹಣ ಆರ್ಥಿಕ ವಿಷಯವನ್ನ, ಅರ್ಥಶಾಸ್ತ್ರದ ವಿಷಯವನ್ನು ಹೇಳಿದ್ರು. ಏಳನೇದಿದು ಅರ್ಥಶಾಸ್ತ್ರ. ಎಂಟನೇದು, ಈ ಎಲ್ಲವನ್ನೂ ಅನುಸರಣೆ ಮಾಡಿ ಒಂದು ಜೀವನ ಪದ್ಧತಿಯನ್ನು ರೂಢಿಸ್ಕೊಳ್ಬೇಕು. ಅದಕ್ಕೆ ಒಂದು ಸಂಸ್ಕೃತಿ ಅಂತ ಬೇಕು, ಹೆರಿಟೇಜ್ ಸಂಸ್ಕೃತಿ, ಕಲ್ಚರ್ ಅಂತ ಬೇಕು. ಕಲ್ಚರಲ್ಲಿ ಲಿಂಗಾನಂದ ಸ್ವಾಮಿಗಳು ಹೇಳ್ತಿದ್ರು, ಶರಣ ಸಂಸ್ಕೃತಿ ನಮ್ದು, ಶರಣ ಧರ್ಮ ಅಂತ ಏನ್ ಹೇಳ್ತೀರಲ್ಲ ಆ ಶಬ್ದವನ್ನು ಇಲ್ಲಿ ಬಳಸ್ಕೋಬೇಕು, ಶರಣ ಸಂಸ್ಕೃತಿ. ಅದರಲ್ಲೂ ಕನ್ನಡ ಜಾನಪದ ಸಂಸ್ಕೃತಿ, ಶೈವ ಪದ್ಧತಿಯನ್ನು ಹೆಚ್ಚಾಗಿ ಅಳವಡಿಸ್ಕೊಂಡಂತಹ ಸಂಸ್ಕೃತಿ. ಇಲ್ಲಿ ಅಲ್ಲಿ ಶ್ರಮ ಸಂಸ್ಕೃತಿನೂ ಶ್ರಮ ಸಂಸ್ಕೃತಿಯ ಜೊತೆಗೆ ಪೂಜೆ, ಧ್ಯಾನ ಮತ್ತೆ ಕಾಯಕ ಪ್ರತಿಯೊಂದು ಬಂದ್ಬಿಡುತ್ತೆ. ಸಂಸ್ಕೃತಿ ಇರಬೇಕು. ಎಂಟನೇದು ಸಂಸ್ಕೃತಿ. ಒಂಬತ್ತನೇದು ಪರಂಪರೆ. ಇವೆಲ್ಲ ಹೇಳಿದ್ವಿ. ಇದನ್ನ ಅನುಸರಣೆ ಮಾಡಿ ಆದರ್ಶರಾದಂತಹ ಒಂದು ಜನಾಂಗ ಸಮೂಹ ಬೇಕು, ಒಂದು ಮೂಲ ಪುರುಷರು ಬೇಕು, ಅವರಿಂದ ಅದು ಬೆಳ್ಕೊಂಡು ಬಂದಿರಬೇಕು. ಅದು ಪರಂಪರೆ. ಅದು ನಮ್ಮ ಪರಂಪರೆ, ಬಸವಾದಿ ಪ್ರಮಥರ ಪರಂಪರೆ ಅಂದ್ರೆ ಬಸವಣ್ಣವರ ಆದಿಯಾಗಿ 770 ಅಮರಗಣಗಳು ಹುಟ್ಟು ಹಾಕಿದಂತಹ ಪರಂಪರೆ. ಅದನ್ನ ಮುಂದಿನವರು ಮಾದೇಶ್ವರರು, 101 ವಿರಕ್ತರು, ಸಿದ್ಧಲಿಂಗೇಶ್ವರರ ನೇತೃತ್ವದಲ್ಲಿ 701 ವಿರಕ್ತರು, ಷಣ್ಮುಖ ಶಿವಯೋಗಿಗಳು, ಶರಣಬಸವೇಶ್ವರರು ಎಲ್ಲರೂ ಮುಂದುವರ್ಸ್ಕೊಂಡು ಬಂದರು. ಕೊನೆಗೆ ಅಥಣಿ ಶಿವಯೋಗಿಗಳವರೆಗೆ ಇವತ್ತಿನವರೆಗೆ ಅನೇಕ ಜನ ಪೂಜ್ಯರು, ಪಂಡಿತರು, ಅಂದ್ರೆ ಶರಣ ವಿದ್ವಾಂಸರುಗಳು, ಕಾಯಿಕ ಜೀವಿಗಳು ಎಲ್ಲರೂ ಕಟ್ಟಿ ಬೆಳೆಸಿದಂತಹ ಪರಂಪರೆ ಇದು. ಇದು 10ನೇದು ಅಂತ ಕಾಣುತ್ತೆ. ಪರಂಪರೆ, ಸಂಸ್ಕೃತಿ, ಪರಂಪರೆ.
ಸಂಸ್ಕೃತಿ ಎಂಟನೇದು, ಒಂಬತ್ತನೇದು ಪರಂಪರೆ, 10ನೇದು ಧರ್ಮ ಸಾಹಿತ್ಯ, ಅಂದ್ರೆ ಸಂವಿಧಾನ ಅಂತ ಕರೀತಾರೆ. ಸಾಹಿತ್ಯ ನಮ್ದು ವಚನ ಸಾಹಿತ್ಯ, ನಮ್ಮ ಸಂವಿಧಾನ ವಚನ ಸಾಹಿತ್ಯ. ಇನ್ನು ಕೊನೆಯದು ಧರ್ಮಗುರು. ಇವೆಲ್ಲವನ್ನೂ ಮುನ್ನಡೆಸಿದಂತಹ, ಹುಟ್ಟು ಹಾಕಿದಂತಹ ಒಬ್ಬ ಪುರುಷ ಬೇಕು, ಒಬ್ಬ ಮಹಾ ದಾರ್ಶನಿಕ ಬೇಕು, ಮಹಾನ್ ದಾರ್ಶನಿಕ ಬೇಕು, ಅಥವಾ ಗುರು, ವಿಶ್ವಗುರು ಅಂತ ಕರೀತಾರೆ. ಅವರು ಜಗದ್ಗುರುಗಳು ಅಂತ ಕರೀತಾರೆ, ನಮ್ಮಲ್ಲಿ ವಿಶ್ವಗುರು ಅಂತ ಕರೆದಿದ್ದಾರೆ. ಮಂತ್ರಪುರುಷ ಅಂತ ಕೂಡ ಬಸವಣ್ಣವರು, ಶ್ರೀ ಗುರು ಬಸವಲಿಂಗಾಯ ನಮಃ ಅಥವಾ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಮಂತ್ರ ಆಯಿತು. ಅದೇ ಬಸವಣ್ಣನವರೇ ಧರ್ಮಗುರು 11ನೇದು. ಇಲ್ಲಿ ನಮ್ಮಲ್ಲಿ ಇನ್ನೊಂದು ತಿಳ್ಕೊಬೇಕು, ಬಸವಣ್ಣವ್ರ ಧರ್ಮಗುರು ಸರಿ, ಎಲ್ಲ ಶರಣರು ಒಪ್ಕೊಳ್ತಾರೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿ ಗುರುಲಿಂಗ ಜಂಗಮ ಮೂರು ಜನರನ್ನು, ಬಸವಣ್ಣ, ಚನ್ನಬಸವಣ್ಣ ಮತ್ತು ಪ್ರಭುದೇವರು, ಮೂರು ಜನರನ್ನು ಕೂಡ ಸಮಾನವಾಗಿ ನೋಡ್ತಕ್ಕಂಥ ಒಂದು ಪದ್ಧತಿಯನ್ನ ನಾವು ಗುರುತಿಸ್ತೀವಿ. ಧರ್ಮಗುರು ಅಥವಾ ಪ್ರವಾದಿ ಎನ್ನುವ ಶಬ್ದಗಳನ್ನ ಬ್ರಿಟಿಷರು ಬಂದ್ಮೇಲೆ ಹೆಚ್ಚು ಬಳಸಿದ್ರು. ಬ್ರಿಟಿಷರು ಮತ್ತು ಮುಸಲ್ಮಾನರು ಬಂದ್ಮೇಲೆ ನಮ್ಮಲ್ಲೂ ಧರ್ಮ ಸಂತಾನ ಅಂತ ಬಸವಣ್ಣವ್ರು ಬಳಸ್ತಾರೆ. ಆದ್ರೆ ಒಬ್ಬನೇ ಧರ್ಮಗುರುವನ್ನ ಮಾಡ್ಕೊಳ್ಬೇಕು ಅಂತ ಕಟ್ಟುನಿಟ್ಟಾಗಿ ಹೇಳಿದ್ದು, ಬಹಳ ಅದನ್ನ ಒಂದು ಕ್ರಮಗೊಳಿಸಿದ್ದು ಲಿಂಗಾನಂದ ಸ್ವಾಮಿಗಳು. ನೀವು ನೋಡ್ತೀರಿ, ನಿನ್ನೆ ಹಳಕಟ್ಟಿಯವ್ರದ್ದು ಸಂದರ್ಶನ ಕೇಳಿದ್ವಿ. ಅಲ್ಲಿ ಎಲ್ಲಾ ವಚನಕಾರರ ಹಾಗೆ ಬಸವಣ್ಣವ್ರನ್ನ ವಚನಕಾರ ಅಂದ್ಬಿಡ್ತಾರ. ನೋ, ವಚನಕಾರರಷ್ಟೇ ಅಲ್ಲ ಬಸವಣ್ಣನವರು, ಬಸವಣ್ಣನವರು ಪ್ರವಾದಿಗಳು, ಬಸವಣ್ಣನವರು ಧರ್ಮಗುರುಗಳು, ಬಸವಣ್ಣನವರು ಅನುಭವ ಮಂಟಪದ ಸ್ಥಾಪಕರು, ಬಿಜ್ಜಳನ ಪ್ರಧಾನಮಂತ್ರಿಗಳು, ದಂಡನಾಯಕರು. ಹಾಗಾಗಿ ಬಸವಣ್ಣನವರಿಗೆ ಪ್ರಧಾನ ಸ್ಥಾನ ಇರುತ್ತೆ, ಅದರಲ್ಲೇನು ಸಂಶಯ ಇಲ್ಲ. ಆದ್ರೆ ಸಾಧನಾ ಕ್ಷೇತ್ರಕ್ಕೆ ಒತ್ತು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಬಸವಣ್ಣನವ್ರ ಮಾತನ್ನೇ ನಾವು ಕೇಳಬೇಕು ಅಂದ್ರೆ, ಮತ್ತು ಎಲ್ಲಾ ಶರಣರ ಮಾತನ್ನ ಅನುಷ್ಠಾನ ಮಾಡಬೇಕು ಅಂದ್ರೆ, ಪರಮಾತ್ಮನ ಮೂರು ಸ್ವರೂಪಗಳಿದೆ: ಸತ್, ಚಿತ್, ಆನಂದ, ಸಚ್ಚಿದಾನಂದ. ಸತ್ಸ್ವರೂಪವೇ ಗುರುವಾಗಿ ಬಸವಣ್ಣನಾಗಿ ಬಂದ್ರೆ, ಚಿತ್ ಸ್ವರೂಪವೇ ಚನ್ನಬಸವಣ್ಣನಾಗಿ, ಆನಂದ ಸ್ವರೂಪವೇ ಪ್ರಭುದೇವರಾಗಿ, ಗುರುಲಿಂಗ ಜಂಗಮರಾಗಿ ನಮ್ಮ ಧರ್ಮವನ್ನ ಬೆಳೆಸಿದ್ರು, ಕಟ್ಟಿದ್ರು, ಸ್ಥಾಪಿಸಿದ್ರು, ಕಟ್ಟಿದ್ರು, ಬೆಳೆಸಿದ್ರು ಮತ್ತೆ ಮುನ್ನಡೆಸಿದ್ರು. ಇನ್ಮೇಲೂ ಕೂಡ ಮುನ್ನಡೆಸಬೇಕು. ಅದನ್ನ ನಾವು ಕಡ್ಡಾಯವಾಗಿ ಮರಿಬಾರ್ದು. ತಾತ್ಕಾಲಿಕ ಉದ್ದೇಶವನ್ನು ಎಂದೂ ನೋಡಬಾರ್ದು ನಾವು. ತಾತ್ಕಾಲಿಕ ಉದ್ದೇಶವನ್ನು ನೋಡಿದ್ರೆ ಭವಿಷ್ಯದ ಪೀಳಿಗೆಗೆ ನೀವು ಒಳ್ಳೆ ಸಂದೇಶ ಕೊಡಕ್ಕಾಗಲ್ಲ.
ಹಿಂದಿನ ಪರಂಪರೆಯನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು, ಮುಂದೆ ಭವಿಷ್ಯವನ್ನು ಸರಿಯಾಗಿ ರೂಪಿಸ್ಬೇಕು. ಈಗಿನ ಮಠಾಧೀಶರ ಒಕ್ಕೂಟ ಇರಲಿ ಅಥವಾ ಚಿಂತಕರಿರಲಿ, ವಿದ್ವಾಂಸರಿರಲಿ, ಮತ್ತು ಸರ್ಕಾರದಿಂದ ಏನು ಸ್ವತಂತ್ರ ಮಾನ್ಯತೆಯನ್ನ ಕೇಳ್ತಾ ಇದ್ದೀರಲ್ಲ, ಇದು ನಿಮಗೆ ತುಂಬಾ ಒಳ್ಳೆ ಭವಿಷ್ಯವನ್ನ ನಿರ್ಮಾಣ ಮಾಡಿಕೊಡುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ ನನ್ನ ಅಭಿಪ್ರಾಯದಲ್ಲಿ. ಅದು ಹುಟ್ಟಾಕ್ಬೇಕು ಅಂದ್ರೆ ಸಾಧನೆಯನ್ನ ಮುಖ್ಯವಾಗಿಟ್ಕೊಂಡು ಗುರುಲಿಂಗ ಜಂಗಮದ ಏನು ಮಹತ್ವವನ್ನ ಯಾವುದೇ ಬೆಂಬಲ ಇಲ್ಲದೆ, ನೀವು ಸರ್ಕಾರಿ ಬೆಂಬಲದಿಂದ ಕಟ್ಟಡ ಕಟ್ಟಬಹುದು. ಈ ಕೂಡಲ ಸಂಗಮದಲ್ಲಿ ಕಟ್ಟಡ ಕಟ್ಟಿದ್ದಾರೆ, ಆದ್ರೆ ಅಲ್ಲಿ ಸಾಧನೆ ಮಾಡ್ಲಿಕ್ಕೆ ಜನನೇ ಸಿಗ್ತಾ ಇಲ್ಲ. ಅದೇ ತರಹ ಬಸವ ಕಲ್ಯಾಣದಲ್ಲೂ ಮಾಡಿಟ್ರೆ ಪ್ರಯೋಜನ ಆಗಲ್ಲ. ಆದ್ರಿಂದ ಕಟ್ಟಡಗಳನ್ನ ಕಟ್ಟೋದಕ್ಕೆ ಅಥವಾ ಸಮಾಜದ ಬೆಂಬಲಕ್ಕೆ ಸರ್ಕಾರ ಬರಲಿ ಅಂದ್ರೆ ರಾಜಾಶ್ರಯ ಬಂದಿತ್ತು ಹಿಂದಿನ ಧರ್ಮಗಳಿಗೆ, ಅನೇಕ ಧರ್ಮಗಳಿಗೆ ರಾಜಾಶ್ರಯ ಇತ್ತು, ಆದ್ರಿಂದ ಅವು ಬೆಳೆದು ಬೇಕೇನೋ ಸರ್ಕಾರದ್ದು ಸಹಾಯ ಸಹಕಾರ ಬೇಕು. ಅದಕ್ಕಿಂತ ಹೆಚ್ಚಾಗಿ ಆಂತರಿಕ ಶಕ್ತಿ ಬಳಸ್ಕೊಳ್ತಕ್ಕಂತಹ ಸ್ವತಂತ್ರ ಮನೋಭಾವನೆ, ಸ್ವಾವಲಂಬನೆಯಿಂದ ಬದುಕ್ತಕ್ಕಂಥ ಸಾಧಕ ವರ್ಗವನ್ನ, ಜಂಗಮ ವರ್ಗವನ್ನ, ಅಂದ್ರೆ ಇಲ್ಲಿ ವರ್ಗ ಅಂದ್ರೆ ಅವ್ರನ್ನೇನು ಸ್ಥಾಪಿತ ವ್ಯವಸ್ಥೆ ಮಾಡ್ಬೇಕು ಅಂತಲ್ಲ, ಅಂತ ಯೋಗ್ಯತೆ ಉಳ್ಳಂತಹ ಸಾಧಕ ಜೀವಿಗಳನ್ನ ನೀವು ತಯಾರು ಮಾಡ್ಲೇಬೇಕು. ಮಾಡದೆ ಹೋದ್ರೆ ಇನ್ನೊಂದು 25 ವರ್ಷಗಳಲ್ಲಿ ಬಹಳ ದೊಡ್ಡ ಪಶ್ಚಾತ್ತಾಪವನ್ನ ಅನುಭವಿಸ್ಬೇಕಾಗತ್ತೆ ಈ ಧರ್ಮ. ಈಗಾಗಲೇ ಅನುಭವಿಸಕ್ ಶುರು ಮಾಡಿದೆ. ಎಷ್ಟೋ ದೊಡ್ಡ ದೊಡ್ಡ ಮಠಗಳಿಗೆ ಉತ್ತರಾಧಿಕಾರಿಗಳೇ ಸಿಗ್ತಾ ಇಲ್ಲ. ಆದ್ರಿಂದ ನೀವು ಈ ಯಾವ ರೀತಿನಲ್ಲಿ ಯುವಕ ಯುವತಿಯರನ್ನ ಪ್ರೇರಣೆಗೊಳಿಸ್ತೀರೋ ಗೊತ್ತಿಲ್ಲ. ಹಿಂದಿನ ಸಾಧನೆಗಳು ಸಾಕಾಗಲ್ಲ, ನೀವು ಹೊಸದಾಗಿ ಕಂಡ್ಕೊಳ್ಳೇಬೇಕು ಮತ್ತು ಆತ್ಮಶಕ್ತಿಯನ್ನು ಬೆಳೆಸ್ಕೊಳ್ಳೇಬೇಕು. ನೈತಿಕ ನೆಲೆಗಟ್ಟನ್ನ, ಭದ್ರವಾದ ನೈತಿಕ ನೆಲೆಗಟ್ಟನ್ನು ಹಾಕ್ಲೇಬೇಕು. ಇಲ್ಲದೆ ಹೋದ್ರೆ ಪಶ್ಚಾತ್ತಾಪವೇ ಉತ್ತರ ಆಗತ್ತೆ. ಮತ್ತೆ ಪಶ್ಚಾತ್ತಾಪ ಇದ್ದಾಗ ಧರ್ಮ ಬೆಳೆಯಲ್ಲ. ಮತ್ತೆ ಅಷ್ಟೊತ್ತಿಗೆ ಶಕ್ತಿ ಕಳ್ಕೊಂಡ್ಬಿಟ್ಟಿರುತ್ತೆ, ಧರ್ಮದ ಅನುಯಾಯಿಗಳ ಶಕ್ತಿ ಕಳ್ಕೊಂಡ್ಬಿಟ್ಟಿರ್ತಾರೆ. ಆ ಶಕ್ತಿಯನ್ನ ಆದಷ್ಟು ಬೇಗ ಎಲ್ಲರೂ ನೀವು ಒತ್ತು ಕೊಡ್ಲೇಬೇಕಾದ್ರಲ್ಲೂ ವಿಶೇಷವಾಗಿ ಸ್ವಾಮೀಜಿಗಳು ತಾವು ಸಾಧನೆ ಮಾಡೋದ್ರ ಮೂಲಕ ಇತರರನ್ನು ಸಾಧನೆಗೆ ಹಚ್ಚಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.